ಎಲ್ಲರಿಗೂ ನಮಸ್ಕಾರ. ಮಹಾಶಿವರಾತ್ರಿ ಆಚರಣೆಯ ಕಥೆಯ ಬಗ್ಗೆ ತಿಳಿಸಿಕೊಡ್ತೇನೆ. ಈ ಕತೆ ಕೇಳಿದ ತಕ್ಷಣ ನೀವು ಹರಹರ ಮಹಾದೇವ ಅಂತ ಕಮೆಂಟ್ ಮಾಡಿ. ಆ ಶಿವನ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲೆ ಇರುತ್ತದೆ. ನಿಮ್ಮ ಕಷ್ಟಗಳೆಲ್ಲ ದೂರವಾಗುತ್ತದೆ. ಈ ಕತೆ ಹೀಗಿದೆ. ಹಿಮವಂತನ ಮಗಳಾದ ಗಿರಿಜೆಯು ಶಿವನನ್ನು ಭಕ್ತಿಯಿಂದ ಪೂಜಿಸುತ್ತಿದ್ದಳು. ಜಪ ತಪ ಮತ್ತು ಪೂಜೆಗಳು ಮಾಡಿ ಒಲಿಸಿಕೊಂಡು ವಿವಾಹವಾದದ್ದು ಶಿವರಾತ್ರಿಯಂದು. ಅದೇ ರೀತಿ ದೇವತೆಗಳು ಮತ್ತು ರಾಕ್ಷಸರು ಅಮೃತಕ್ಕಾಗಿ ಸಮುದ್ರ ಮಥನ ಮಾಡುವ ಸಂದರ್ಭದಲ್ಲಿ ಹಲಾಹಲ ಉತ್ಪತ್ತಿಯಾಗಿ ಅದರ ಪ್ರಭಾವದಿಂದ ಇಡೀ ಭೂಮಂಡಲವೇ ನಾಶವಾಗುವಂತಹ ಸಂದರ್ಭ ಬಂದಾಗ ಸದಾಶಿವನು ಲೋಕ ಕಲ್ಯಾಣಕ್ಕಾಗಿ ಆ ಹಾಲಾಹಲವನ್ನು ಕುಡಿದಿದ್ದನ್ನು ಕಂಡು ಪಾರ್ವತಿ ದೇವಿಯು ಶಿವನ ಕುತ್ತಿಗೆಯನ್ನು ಹಿಡಿದು ವಿಷವು ಶಿವನ ಹೊಟ್ಟೆ ಸೇರದಂತೆ ಗಂಟಲಲ್ಲೇ ತಡೆ ಹಿಡಿದದಲ್ಲದೆ ಶಿವ ನಿದ್ರೆ ಮಾಡಿದರೆ ವಿಷವು ದೇಹವನ್ನೆಲ್ಲ ಹರಡುವ ಕಾರಣ ದೇವನು ದೇವತೆಗಳು ಎಚ್ಚರವಾಗಿದ್ದು ಇಡೀ ರಾತ್ರಿ ಶಿವನ ಧ್ಯಾನ ಮಾಡಿಕೊಂಡು ಶಿವ ನಿದ್ರಿಸದಂತೆ ನೋಡಿಕೊಂಡ ದಿನವೇ ಶಿವರಾತ್ರಿ. ಶಿವನ ಕಂಠದಲ್ಲಿಯೇ ವಿಷವು ನಿಂತು ಹೋದ ಕಾರಣ ಆ ದಿನ ಆ ದಿನದಿಂದ ಶಿವನನ್ನು ವಿಷಕಂಠ, ನೀಲಕಂಠ ಮತ್ತು ಶ್ರೀಕಂಠನೆಂದು ಕರೆಯಲಾರಂಭಿಸಿದರು. ಶಿವ ನಂಜನ್ನು ಉಂಡ ಕಾರಣ ಈಶ್ವರನು ನಂಜುಂಡೇಶ್ವರನಾದ. ಪೌರಾಣಿಕ ಕಥೆಯ ಪ್ರಕಾರ ಬೇಟೆಗಾರನೊಬ್ಬ ಕಾಡಿನಲ್ಲಿ ಬೇಟೆಗಾಗಿ ಹೋಗಿ ದಾರಿ ತಪ್ಪಿಸಿಕೊಂಡ. ಕತ್ತಲಾಗಿದ್ದ ಕಾರಣ ಪ್ರಾಣಿಗಳಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ಮರವೊಂದನ್ನು ಏರಿ ಕುಳಿತ. ಭಯಭೀತನಾದ ಬೇಟೆಗಾರನು ಶಿವನ ಧ್ಯಾನ ಮಾಡುತ್ತಾ ಕುಳಿತಿದ್ದ ಮರದ ಎಲೆಗಳನ್ನೆಲ್ಲ ಕಿತ್ತು ಕೆಳಗೆ ಹಾಕತೊಡಗಿದನು. ಅಚ್ಚರಿ ಎನ್ನುವಂತೆ ಆತ ಕುಳಿತಿದ್ದ ಮರ ಬಿಲ್ವ ಮರವಾಗಿದ್ದು ಆತ ಎಸೆದ ಎಲೆಗಳು ಬಿಲ್ವಪತ್ರೆಯಾಗಿದ್ದು ಅದು ಅವನಿಗೆ ಅರಿವಿಲ್ಲದಂತೆಯೇ ಮರದ ಕೆಳಗಡೆ ಇದ್ದ ಶಿವಲಿಂಗದ ಮೇಲೆ ಬೀಳತೊಡಗಿದವು. ಈ ರೀತಿಯಾಗಿ ಇಡೀ ರಾತ್ರಿ ಶಿವನ ಧ್ಯಾನ ಮಾಡಿದ ಪರಿಣಾಮದಿಂದಾಗಿಯೇ ಬೇಟೆಗಾರನಿಗೆ ಶಿವನೇ ಅಭಯದಾಯಕನಾದ. ದೇಶಾದ್ಯಂತ ಆ ದಿನವನ್ನು ಶಿವರಾತ್ರಿ ಎಂದು ಆಚರಿಸಲಾಗುತ್ತದೆ. ಶಿವರಾತ್ರಿಯ ದಿನದಂದು ಇಡೀ ದಿನ ಉಪವಾಸವಿದ್ದು ಅಭಿಷೇಕ ಪ್ರಿಯ ಶಿವನಿಗೆ ಹಾಲು, ಜೇನುತುಪ್ಪ, ನೀರು, ಶ್ರೀಗಂಧಗಳಿಂದ ರುದ್ರಾಭಿಷೇಕಯುಕ್ತ ಪೂಜೆಗಳನ್ನು ಮಾಡಿ ಬಿಲ್ವಪತ್ರೆ, ತುಳಸಿ ಮತ್ತು ಬಗೆ ಬಗೆಯ ಪತ್ರೆ ಮತ್ತು ಹೂವುಗಳಿಂದ ಅರ್ಚಿಸುತ್ತಾರೆ. ಈ ದಿನ ದ್ವಾದಶಿ ಜ್ಯೋತಿರ್ಲಿಂಗಗಳಲ್ಲಿ ಯಾವುದಾದರೂ ಒಂದು ಕ್ಷೇತ್ರದ ದರ್ಶನ ಪಡೆಯಲು ಭಕ್ತರು ಕಾತರಿಸುತ್ತಾರೆ. ಆ ಶಿವನ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ. ಎಲ್ಲರಿಗೂ ನಮಸ್ಕಾರ.